ಸ್ನೇಹಿತರೆ, ಇಂದು ನಾನು ಕಸದಿಂದ ರಸ ನಮ್ಮ ವಾಟರ್ಮೆಲನ್ನ ಹಣ್ಣನ್ನು ತೆಗೆದಾದ ನಂತರ ಆ ಸಿಪ್ಪೆಗೆ ತಾಗಿ ಇರುವಂಥ ಈ ರೀತಿ ಹಣ್ಣನ್ನು ಹೋಳು ಮಾಡಿಕೊಳ್ಬೇಕು. ಇಲ್ಲಿ ನಾನು 1.5 ಕಪ್ನಷ್ಟು ಅಕ್ಕಿಯನ್ನು 1 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೇನೆ. ಈ ಅಕ್ಕಿಯೊಂದಿಗೆ ಈ ಹೋಳನ್ನು ಹಾಕಿ ಅದಕ್ಕೆ 1 ಹಿಡಿಯಷ್ಟು ನಮ್ಮ ತೆಂಗಿನ ತುರಿಯನ್ನು ಹಾಗೂ 1 ಹಿಡಿ ಅವಲಕ್ಕಿಯನ್ನು ನಾನು ನೀರಲ್ಲಿ ನೆನೆಸಿಟ್ಟಿದ್ದೇನೆ. ಅದನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಬೇಕು. ಇದನ್ನು ತೆಳು ಮಾಡಿ ನೀರು ದೋಸೆ ಹಾಗೆಯೂ ತೆಗಿಬೋದು, ಅಥವಾ ಓವರ್ ನೈಟ್ ಅದನ್ನು ಫರ್ಮೆಂಟ್ ಮಾಡಿಟ್ಟುಕೊಂಡು ಮರುದಿನಕ್ಕೆ ದೋಸೆಯನ್ನು ತೆಗೆದರೆ ತೂತು ತೂತು ಬಿಟ್ಟು ಒಳ್ಳೆ ಮೆತ್ತನೆ ದೋಸೆ ರೆಡಿ ಆಗ್ತದೆ. ಬೇಕಿದ್ದಲ್ಲಿ ಬೆಲ್ಲವನ್ನು ಸೇರಿಸ್ಕೊಳ್ಬೋದು, ಬಹಳ ರುಚಿಯಾಗಿ ಇರ್ತದೆ. ದೋಸೆಯ ಹಿಟ್ಟನ್ನು ಈ ಹದಕ್ಕೆ ಮಾಡಿಕೊಳ್ಬೇಕು. ಅಕ್ಕಿ, ತೆಂಗಿನಕಾಯಿ, ವಾಟರ್ಮೆಲನ್ನ ಒಂದು ತಿರುಳನ್ನು ನಾವು ಕೆಂಪು ತಿರುಳನ್ನು ತಿಂದಾದ ನಂತರ ಸಿಪ್ಪೆಗೆ ತಾಗಿಕೊಂಡು ಇರುವಂತಹ ಬಿಳಿ ಹಾಗೂ ಲೈಟ್ ಕೆಂಪು ಇರುವಂತಹ ತಿರುಳನ್ನು ಹೆಚ್ಚಿಕೊಳ್ಬೇಕು. ಅದನ್ನು ಹಾಗೂ ಅವಲಕ್ಕಿ ಸೇರಿಸಿ ಈ ರೀತಿ ಹದಕ್ಕೆ ಹಿಟ್ಟನ್ನು ರುಬ್ಬಿ ಓವರ್ ನೈಟ ಇಟ್ಕೊಳ್ಬೇಕು. ಮರುದಿನ ಅದಕ್ಕೆ ಬೇಕಿದ್ದಲ್ಲಿ ಬೆಲ್ಲವನ್ನು ಸೇರಿಸ್ಬೋದು. ಪ್ಲೇನಾಗಿ ಸಹ ದೋಸೆಯನ್ನು ಮಾಡಿದರೆ ತೂತು ತೂತಾಗಿ ರುಚಿಯಾದ ದೋಸೆ ರೆಡಿಯಾಗ್ತದೆ. ಇಲ್ಲಿ ನಾನು ಒಂದು ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಪ್ರತ್ಯೇಕವಾಗಿ ಇಟ್ಟು ಅದೇ ಹಿಟ್ಟಿಗೆ ಅವಲಕ್ಕಿಯನ್ನು ಹೊರತುಪಡಿಸಿ ಸ್ವಲ್ಪ ಹಿಟ್ಟಿಗೆ ಈ ತಿರುಳು ಹಾಗೂ ಅಕ್ಕಿ, ತೆಂಗಿನಕಾಯಿ, ಒಂದು ಹಸಿಮೆಣಸನ್ನು ಸೇರಿಸಿ ನೀರು ದೋಸೆಗೆ ನಾವು ಹೇಗೆ ಹಿಟ್ಟನ್ನು ಹದ ಮಾಡಿಕೊಳ್ತೇವೋ ಅದೇ ಮಾದರಿಯಲ್ಲಿ ಈ ರೀತಿಯಲ್ಲಿ ಹಿಟ್ಟನ್ನು ಮಾಡಿಕೊಳ್ತೇವೆ. ಹಿಟ್ಟನ್ನು ಹಾಕಿಕೊಳ್ಳೋಣ. ಎರಡು ಬದಿಗೂ ತುಪ್ಪವನ್ನು ಸೇರಿಸಿ ಅದನ್ನು ಕಾಯಿಸಿದರೆ ಬಹಳ ರುಚಿಯಾದ ದೋಸೆ ರೆಡಿಯಾಗ್ತದೆ. ಬೇಕಿದ್ದಲ್ಲಿ ಅದನ್ನು ಎರಡೂ ಸೈಡಲ್ಲಿ ಸಹ ನಾವು ತುಪ್ಪ ಹಾಕಿ ಹುರಿಬಹುದು. ಈ ರೀತಿಯಲ್ಲಿ ತುಪ್ಪವನ್ನು ಹಾಕಿ ಮಗಚ್ಕೊಳ್ಬೋದು. ಈಗ ದೋಸೆಯನ್ನು ಈ ರೀತಿಯಲ್ಲಿ ಮಡಚಿಕೊಂಡು ಈ ರೀತಿ ದೋಸೆಗೆ ಬೆಣ್ಣೆ ಹಾಕಿ ತಿನ್ನಲಿಕ್ಕೆ ಬಹಳ ರುಚಿಯಾಗಿ ಇರ್ತದೆ. ಹಿಟ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಈ ರೀತಿ ಇದನ್ನು ಹಾಕಿ ಸವರಿಕೊಳ್ಬೇಕು. ಇದನ್ನು ಕವರ್ ಮಾಡಿಕೊಳ್ಬೇಕು. ಈ ರೀತಿ ಕವುಚಿ ಹಾಕಿಕೊಳ್ಬೇಕು. ನಂತರ ಈ ರೀತಿಯಲ್ಲಿ ದೋಸೆಯನ್ನು ತೆಗೆದುಕೊಂಡ್ರೆ ಬಹಳ ರುಚಿಯಾಗಿರ್ತದೆ. ಬೆಣ್ಣೆ ಜೊತೆ ತಿನ್ನಲಿಕ್ಕೆ ಬಹಳ ರುಚಿಗೆ ಸ್ವಲ್ಪ ಇಲ್ಲಿ ನಾನು ಬೆಲ್ಲವನ್ನು ಸೇರಿಸಿದ್ದೇನೆ. ಒಂದು ಸಣ್ಣ ಅಚ್ಚಿನಷ್ಟು ಬೆಲ್ಲವನ್ನು ಸೇರಿಸಿಕೊಂಡಿದ್ದೇನೆ. ಈ ರೀತಿ ಸೇರಿಸಿಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಆಮೇಲೆ ಇದೇ ರೀತಿಯಲ್ಲಿ ದಪ್ಪ ದೋಸೆಯನ್ನು ಹೊಯ್ದು ತುಪ್ಪ ಸವರಿ ಅದನ್ನು ಮಗ್ಚಿ ಹಾಕಬೇಕು. ಆನಂತರ ಈ ದೋಸೆ ಬಹಳ ಸಾಫ್ಟಾಗಿ ಬರ್ತದೆ. ತುಪ್ಪದ ಜೊತೆ ಅಥವಾ ಬೆಣ್ಣೆಯ ಜೊತೆ ಸವಿಯಲು ಬಹಳ ರುಚಿಯಾಗಿರ್ತದೆ. ಈ ರೀತಿಯಲ್ಲಿ ಇದಕ್ಕೆ ಸ್ವಲ್ಪ ತುಪ್ಪವನ್ನು ಸವರಿ ಆನಂತರ ಈ ರೀತಿ ಮಗ್ಚಿ ಹಾಕಿ.